ಆದರೆ ದಿನಾಂಕ 17/1 ಆ ಸಭೆಯಲ್ಲಿ ಮಾನ್ಯ ರಾಮುಲು ಅವರು ಬಹಳಷ್ಟು ಅದರಲ್ಲಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ, ಅಲ್ಲಿ ಅದೇ ಸ್ಟೇಜ್ ಮೇಲೆ ಅದೇ ವೇದಿಕೆ ಮೇಲೆ ಮಾನ್ಯ ಬೊಮ್ಮಾಯಿಯವರು ಇರ್ತಾರೆ, ಅನೇಕ ಸದಸ್ಯರು ಇರ್ತಾರೆ, ಬಹಳ ಬಹಳ ದೊಡ್ಡ ದೊಡ್ಡ ಟಾಲ್ ಲೀಡರ್ಸ್ ಎಲ್ಲ ಬರ್ತಾರೆ. ಅಲ್ಲಿ ಬಂದ್ಬಿಟ್ಟು ಅವ್ರಿಗೆಲ್ಲ ಕುಂತಾಗ ಅಧ್ಯಕ್ಷ ಇರ್ತಾರೆ, ಅವರೆಲ್ಲರ ಮುಂದೆನೆ ಕೂಡ ರಾಮುಲು ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ಏ ಕಾಂಗ್ರೆಸ್ ಕಾರ್ಯಕರ್ತನ ನಾವು ಇನ್ನ ಮುಂದೆ 2029ಕ್ಕೆ 28ಕ್ಕೆ ನಾವು ಅಧಿಕಾರದಲ್ಲಿ ಬರ್ತೀವಿ, ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಹುಡುಕಾಡಿ ಹುಡುಕಾಡಿ ಹೊಡಿತೀವಿ, ನೀವು ಪಾತಾಳದಲ್ಲಿ ಇದ್ರೆ ಅಂತೇಳಿ ಬಹಿರಂಗವಾಗಿ ಹೇಳ್ತಾರೆ ಅವರು. ಇದು ಯಾವ ಕಾರಣ ಸ್ವಾಮಿ? ಇನ್ನ ಏನಿಲ್ಲ ಅವರು, ಇನ್ನ ಏನು ಬಂದಿಲ್ಲ. ಅಧಿಕಾರಕ್ಕೆ ಬಂದ ಮೇಲೆ, ಅದು ಜನತಾ ನ್ಯಾಯಾಲಯಕ್ಕೆ ಬಂದ ಮೇಲೆ ಅಧಿಕಾರಕ್ಕೆ ಯಾರು ಕೊಡ್ಬೇಕಂತೇಳಿ ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಇವತ್ತಿನ್ನ ಏನೂ ಆಗ್ಲಿಲ್ಲ. ಏ ಭರತ್ ರೆಡ್ಡಿ, ನಾನು ಭರತ್ ರೆಡ್ಡಿ ಬಗ್ಗೆ ನನ್ಗೇನು ಯಾವುದೇ ಇಲ್ಲ, ಬಟ್ ನಮ್ಮ ಶಾಸಕರವರು, ನಮ್ಮ ಶಾಸಕರನ್ನ ನೀನು ಎಲ್ಲಿದ್ರು ಕೂಡ ಪಾತಾಳದಲ್ಲಿದ್ರು ಕೂಡ ಹುಡುಕಾಡಿ ಹುಡುಕಾಡಿ ಒದ್ದು ಓಡಿಸ್ತೀನಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನಾವು ಯಾವ ಪ್ರಪಂಚದಲ್ಲಿ ಇದೀವಿ ಇವಾಗ? ಕಳೆದ ಬಾರಿ ಆಗಿತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ, ಮತ್ತೆ ಮಾಡಕ್ ಹೊಂಟೀರಾ? ಅಧಿಕಾರ ಕೊಟ್ಟು ಕೂಡಲೇ ನಿಮ್ಗೆ ಆಯ್ತಾ? ನಮ್ಮ ಮನೆಗಳು ತೂರಿ ನಮ್ಮನ್ನು ಸರ್ವನಾಶನ ಮಾಡ್ತೀರಾ?
ಅದು ಮುಗಿಸ್ಲಿ ಅವರು.
ಇವತ್ತ ಮಾನ್ಯ ಸದಸ್ಯರೇ, ನಾನು ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ.
ರೆಡ್ಡಿ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೆಡ್ಡಿ ಆಯ್ತು, ಒಂದ್ ಸೆಕೆಂಡ್, let him finish.
ಏನಣ್ಣ ರೀ,
ಆ ಸಂದರ್ಭದಲ್ಲಿ
ಈಗ ಅವ್ರು ನಿನ್ನೆ ಮಾತಾಡಿದ್ರಿ,
CBI ಇರೋದು ಅದು ನನ್ನ ಹಣೆ ಬರ ರೀ.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ
ನಿನ್ನೆ ನೀವು ಮಾತಾಡಿದ್ರಿ.
ಅಲ್ಲ, ನನ್ನ ಹಣೆ ಬರ ಅದು.
ಅಧ್ಯಕ್ಷರೇ, ಒಂದ್ ಸೆಕೆಂಡ್.
ಅದನ್ನ ಏನ್ ನಾನು ಅಲ್ಲ ಅಂತ ಇಲ್ಲ.
ಅಲ್ಲಲ್ಲ, ನಾನೇನು ಮಾತಾಡಿಲ್ಲ, ಆರಾಮಾಗಿ ನೀನು ಕೇಳು, ನಿನ್ ಮಾತು ಪ್ರತಿಯೊಂದು ನಾನು ಕೇಳ್ತೀನಿ. ಇಲ್ಲಿ ಆಗಿರುವಂಥದ್ದು ಅವತ್ತು ರೆಡ್ಡಿ ರಿಪಬ್ಲಿಕ್ ಅನ್ನುವಂಥ ಪದ ಏನ್ ಬಂದಿದೆ, ಇವತ್ತು ಎಲ್ಲ CBI ಕೇಸ್ಗಳಲ್ಲಿ ನಾಗೇಂದ್ರ ನಾಗೇಂದ್ರ
ಆಯ್ತು, ಮುಗಿಸ್ಲಿ ಅದನ್ನು.
ನಾನು ರೆಡ್ಡಿ ರಿಪಬ್ಲಿಕ್ ಅಂತ ಹೇಳಿಲ್ಲ.
ನಾಗೇಂದ್ರ. ಅಲ್ಲ, ಒಂದ್ ನಿಮಿಷ ಇರು ನಾಗೇಂದ್ರ.
ನಾನು ನಿಮ್ಮ ಬಗ್ಗೆ ನಾನು ನಿಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಇರುಮ್ಮ. ಅಲ್ಲ, ಕರೆಕ್ಟೇ.
ನೀವು ನಮ್ಮ ಸರ್ಕಾರನ, ನನ್ನ ಸರ್ಕಾರನ ಟೀಕೆ ಮಾಡಿದ್ರಿ ನೀವು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ ನಾಗೇಂದ್ರ, ಒಂದ್ ನಿಮಿಷ ಹೇಳ್ತಾ ಇದ್ದೀನಿ.
ನಾವು ನಿನ್ನೆ ನಾವು ಮೌನವಾಗಿ ನಾವು ನಿಮ್ಮ ಮಾತನ್ನ ಅಲ್ಲ ಅಣ್ಣ, ನಾವು ಅಧ್ಯಕ್ಷರೇ,
ಅಲ್ಲ, ಒಂದ್ ನಿಮಿಷ ನೋಡು, ನೀನ್ ಮಾತಾಡೋ ಟೈಮ್ನಲ್ಲಿ ನಾನು ಕೇಳಿದೆ. ಒಂದ್ ನಿಮಿಷ.
ಆಯ್ತು, ನೀವು ಮಾತಾಡಬೇಡಿ
ನಾವು ನಿನ್ನೆ
ಅಲ್ಲ, ಒಂದ್ ನಿಮಿಷ ನಾನು
ಇವ್ರೆ.
ಮಾತಾಡಿದ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ನಾನು
ಮಾತಾಡಿದ್ಮೇಲೆ ನೀನ್ ಮಾತಾಡು. ಅಲ್ಲ,
ರೆಡ್ಡಿ ಅವರೇ,
ಮೌನವಾಗಿ ಹೇಳಿದ್ದೀನಿ.
ಕ್ಲಾರಿಫಿಕೇಶನ್ ಕೊಡ್ತೀನಿ ನಾನು.
ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ,
ಅಲ್ಲ, ಒಂದೇ ನಿಮಿಷ ಅಷ್ಟೇ. ಒಂದು ಅಲ್ಲ ನಾಗೇಂದ್ರ, ಒಂದು ನಿಮಿಷ
ನಾನು ನೋಡಿ CBI ಇದು ನನ್ನ
ಜನಾರ್ದನ್ ರೆಡ್ಡಿ ಅವರೇ, ನೀವು
ನಾನು ಮಾತಾಡ್ತೀನಿ
ಹಣೆ ಬರೋದು,
ಅಲ್ಲಿ ಯಾಕೆ ನೋಡ್ತೀರಿ?
ನಾನು.
ನನ್ನ ಹಣೆ ಬರದಲ್ಲಿ ನಾನು ಜೈಲಲ್ಲಿ ಇರ್ಬೇಕಂದ್ರೆ ಇದ್ದೇ
ಏನಿದ್ರು ಅದೇ ಪ್ರಾಬ್ಲಮ್ ಇಲ್ಲಿ. ಈ ಪ್ರಾಬ್ಲಮ್
ಅಧ್ಯಕ್ಷರೇ,
ಇರ್ತೀನಿ,
ಹೇಗೆ ಸ್ಟಾರ್ಟ್ ಆಗುದು?
ಅಲ್ಲಲ್ಲ ಅಲ್ಲ,
ಅದಕ್ಕೇನು ನನ್ನ ಹಣೆ ಬರೋದು.
ನಿಮ್ಮ ಕೆಲಸ.
ನಾನು
ಅದು ನೀವು ಯಾರು ಕೂಡ ತಪ್ಸಕ್ಕಾಗಲ್ಲ, ಆ
ನಾಗೇಂದ್ರ ಅವರೇ, why are looking it?
ನಾಗೇಂದ್ರ, ನಾನು ಒಂದ್
ಭಗವಂತ ತಪ್ಪಿಸ್ಬೇಕು ಅದನ್ನ.
ಆಯ್ತು, ಈಗ ನಿಮ್ಮೆಲ್ಲರ ಉದ್ದೇಶ ಏನಿದೆ?
ನಿಮಿಷ ಮಾತಾಡ್ತೀನಿ ನಾನು. ಅಲ್ಲ ಸರ್, ಒಂದ್ ನಿಮಿಷ.
ಬಳ್ಳಾರಿಯನ್ನು ಶಾಂತ ರೀತಿಯಿಂದ ತಗೊಳ್ಬೇಕಂತಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಅಲ್ಲ ಅಧ್ಯಕ್ಷರೇ,
ನಮ್ದು ಅಷ್ಟೇ, ನಮ್ಮ
ಆಯ್ತು, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, ಅಲ್ಲ, ರೆಡ್ಡಿ ರಿಪಬ್ಲಿಕ್, ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ನಾನು ನಾಗೇಂದ್ರ ಒಂದ್ ನಿಮಿಷ, ನಾನು ಮಾತಾಡಿದ್ಮೇಲೆ ಮತ್ತೆ ಮಾತಾಡ್ ನೀನು.
ನಮ್ಮ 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 ಬೇಡಿಕೆ ಇಷ್ಟೇ ಇದೆ ಮಾನ್ಯ ಸದಸ್ಯರೇ. ನನಗೆ ಅವತ್ತು ಮಾತಾಡಿದಂತ ಸಂದರ್ಭದಲ್ಲಿ ಅಣ್ಣ ಒಂದ್ ನಿಮಿಷ
ಅವತ್ತೇನು ರಿಪಬ್ಲಿಕ್ ಆಫ್ ಬಳ್ಳಾರಿ, ಅಲ್ಲ ಅಧ್ಯಕ್ಷರೇ, ಏನಿಲ್ಲ, ನಾನೇನು ಜಾಸ್ತಿ ಇದು ಮಾತಾಡೋಕೆ ಹೋಗಲ್ಲ.
ಆಯ್ತು,
ಅವತ್ತೇನಾಗಿದೆ, ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಅದರಲ್ಲಿ ನಾಗೇಂದ್ರ ಅವರು, ಆನಂದ್ ಸಿಂಗ್ ಅವರು, ಸುರೇಶ್ ಬಾಬು ಅವರು, ಅನಿಲ್ ಲಾಡ್ ಇರ್ಬೋದು, ಸಾಕಷ್ಟು ಮಂದಿ ಶಾಸಕರು ಅಕ್ಯೂಸ್ಗಳಾಗಿರುವಂಥದ್ದು.
ಹೇಳಿದೆ ಅವರು ಮೊನ್ನೆ.
ನನ್ನ ಮೇಲೆ ಇರುವಂಥ ಆರೋಪ, ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದು ಅಕ್ರಮಗಳನ್ನ ತಡೆಯೋದಕ್ಕೆ ಆಗಿಲ್ಲ ಅಂತ ಹೇಳಿ CBI ಅವರು ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಅಂದ್ರೆ ಅವತ್ತು ರಿಪಬ್ಲಿಕ್ ಆಫ್ ಬಳ್ಳಾರಿ ಆಗೋದಕ್ಕೆ ಮೂಲ ವ್ಯಕ್ತಿಗಳನ್ನ ಇವತ್ತು ನೀವೇ
ಅಧ್ಯಕ್ಷರೇ, ನನಗೆ ನಾನು
ಆಯ್ತಪ್ಪ, ಅದು
ನಿಮ್
ಅದ್ರ ಬಗ್ಗೆ
ಹೇಳಿದ್ರೆ
ಜೊತೆಯಲ್ಲಿ ಕೂತಿದ್ದೀರಿ ನೀವು.
ಚಕಾರ ಎತ್ತಾ ಇಲ್ಲ.
ಅದನ್ನು ಗೊತ್ತಿದೆ ಅಲ್ಲ, ಆಯ್ತು.
ಇವತ್ತು ನಿಮ್ ಜೊತೆಲೇ
ನನ್ನ ಕೇಸ್ಗಳ ಬಗ್ಗೆ, ಅವ್ರ
ಓಕೆ ರೆಡ್ಡಿ ಅವರೇ
ಕೂತಿದ್ದಾರೆ ಒಂದು.
ಕೇಸ್ಗಳ ಬಗ್ಗೆ ನಾನು ಚಕಾರ ಎತ್ತಾ ಇಲ್ಲ.
ಕೂತ್ಕೊಳ್ಳಿ ಪ್ಲೀಸ್.
ಎರಡನೇದು, ಅಲ್ಲ ಶ್ರೀರಾಮುಲು ಬಗ್ಗೆ, ಅಲ್ಲಲ್ಲ ಶ್ರೀರಾಮುಲು ಪಾತಾಳದಲ್ಲಿದ್ರು ಕೂಡ, ನಾಗೇಂದ್ರ ಒಂದ್ ನಿಮಿಷ ಇರು, ನಾಗೇಂದ್ರ ಒಂದ್ ನಿಮಿಷ ನಾನು
ನಾನು ಬಳ್ಳಾರಿಯ ಗಲಭೆಯನ್ನ ನಾನು ಬೆಳಕಿಗೆ ಚೆಲ್ತಾ ಇದ್ದೀನಿ. ರಾಜ್ಯದ ಜನಕ್ಕೆ ಈ ಸದನದಿಂದ ತಪ್ಪು ಮಾಹಿತಿ ಹೋಗ್ಕೂಡ್ದು. ಮಾನ್ಯ ಮುಖ್ಯಮಂತ್ರಿಯವರು ಅವರು ವಿರೋಧ ಪಕ್ಷದಾಗ ಆಗಿದ್ದಾಗ
ಆಯ್ತು ಜನಾರ್ದನ್
ಹೇಳ್ತಿರೋದು ಕೇಳು
ಅವ್ರಿಗೆ ಏನೇನು ಅಹಿತಕರ ಘಟನೆ ನಡೀತೆ ಅಂತ ಹೇಳಿ ಅವ್ರಿಗೆ ಗೊತ್ತಲ್ಲಿ.
ರೆಡ್ಡಿ ಅವ್ರು ತಾವು ಮಾತಾಡಿದ್ರಿ ಯಾಕೆ ಇಲ್ಲಿ ಫಿನಿಶ್ it off ಬೇಗ. ಮತ್ತೆ ಮತ್ತೆ ಆಯ್ತು ನಾಗೇಂದ್ರ, ಆಯ್ತು ಮುಂದುವರಿಸಿ, ಫಿನಿಶ್ it.
ಸಂಡೂರ್ಗೆ ಹೋದಾಗ ಅವ್ರಿಗೆ ಏನ್ ನಡೀತೆ ಅಂತ ಹೇಳಿ ಗೊತ್ತು ಅವ್ರಿಗೆ.
ಒಂದ್ ನಿಮಿಷ. ಅಧ್ಯಕ್ಷರೇ, ಶ್ರೀರಾಮುಲು ಅವ್ರು ಹೇಳಿರೋದು ಸರ್ಕಾರ ಪಾರದರ್ಶಕವಾಗಿ ಇವತ್ತು ಮೂವರು ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡಿದ್ದೀರಿ.
ಆಯ್ತು, ಅದು ಯಾಕೆ ಮಾತು ಚರ್ಚೆಯಲ್ಲಿ?
ಅಲ್ಲಲ್ಲ, ಯಾರು ಕೊಲೆ ಮಾಡಿದಾನೋ ಆ ಗನ್ಮ್ಯಾನ್ ಅರೆಸ್ಟ್
ಇಲ್ಲಿ ಏನ್ ಚರ್ಚೆ ಈಗ?
ಮಾನ್ಯ ಅಧ್ಯಕ್ಷರೇ, ನನ್ನ ಮಾತಿಗೆ ನನ್ನ ಗಮನಕ್ಕೆ
ಮಾಡಿದ್ದೀರಿ. ಆ ಪ್ರೈವೇಟ್ ಗನ್ಮ್ಯಾನ್ಗಳು ಯಾರು?
ನಿನ್ನೆ ಅವ್ರು
ನಾನು ಮರ್ತು ಬಿಡ್ತೀನಿ ಮತ್ತೆ.
ಆಯ್ತು, ಅದು ಮತ್ತೆ ನೋಡುವ ಈಗ.
ಮಾತಾಡುವಾಗ
ನಾನು ಮರ್ತು ಬಿಡ್ತೀನಿ, ನಾನು ಮರ್ತು
ಕೂತ್ಕೊಳ್ಳಿ ಪ್ಲೀಸ್.
ಅಲ್ಲಲ್ಲ, ನೀವು ಇದು ಮಾಡ್ಬೇಡಿ,
ಬಿಡ್ತೀನಿ ಮತ್ತೆ. ನಾನು
ಆಯ್ತು ರೆಡ್ಡಿ ಅವರೇ,
ಇವ್ರಿಗೆ ಮಾತಾಡಕ್ ಕೊಡಿ.
ಯಾಕಂದ್ರೆ
let him finish.
Private
ಅವ್ರು
Nagendra
ಗನ್ಮ್ಯಾನ್ಗಳನ್ನ
ನನಗೆಲ್ಲ ನಾನು
ಮಾತಾಡುವಾಗ ಯಾರಾದ್ರೂ ಮಾತಾಡಿ,
ಇಟ್ಕೊಳ್ಳೋ
ಮಾತಾಡೋದೆಲ್ಲ
ಆಯ್ತು, ಫಿನಿಶ್ ಮಾಡಿ
ಈಗ
ಅಧಿಕಾರ
ಕರೆಕ್ಟ್ ಮಾತಾಡ
ನೀವು.
ಯಾರು ಕೊಟ್ಟಿದ್ದಾರೆ?
ಯಾಕೆ ಮತ್ತೆ ಉತ್ತರ ಹೇಳ್ತಾರೆ?
ನಾಗೇಂದ್ರ ಮಾತಾಡಿ.
ಅಲ್ಲ, ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಇಟ್ಕೊಳ್ಳೋ ಅಧಿಕಾರ
ಆಯ್ತು, ಚರ್ಚೆ
ಇದು ಯಾವ ನ್ಯಾಯ
ಯಾರು
ಮಾಡ್ಲಿಕ್ಕೆ ಆಗ್ತಾ ಇಲ್ಲಿ
ಇದು
ಕೊಟ್ಟಿದ್ದಾರೆ?
ಕೂತ್ಕೊಂಡು.
ನಮ್ಮ
ಓಕೆ
ಸದನದಲ್ಲಿ?
ರೀ,
ಇವ್ರಿಗೆ
ರಾಜ್ಯದಲ್ಲಿ ಆ ಕಾನೂನು
ಸತ್ಯಾಸತ್ಯತೆ
ಮಾತಾಡಕ್ ಕೊಡಿ.
ಆಯ್ತು, ಅದನ್ನು ಕೂತು
ಗೊತ್ತಾಗ್ಲಿ.
ಅವ್ರು
ಪ್ಲೀಸ್.
ಅಲ್ಲ,
ಮಾತಾಡುವಾಗ ಅವ್ರದ್ದೆಲ್ಲ
ಯಾರು
ಆಯ್ತು ಕೂತ್ಕೊಳ್ಳಿ
ನೀವು ಬ್ಯಾನರ್
ಕೇಳ್ಕೊಂಡಿದ್ವಿ ನಿನ್ನೆ.
ಸತ್ಯಾಸತ್ಯತೆ ಯಾರು
ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ.
ಈಗ ಇವ್ರಿಗೆ ಕೊಡಿ,
ನೀವು ಕೂತ್ಕೊಳ್ಳಪ್ಪ,
ಅಲ್ಲಲ್ಲ,
ಮಧ್ಯೆ ಯಾಕೆ ಇವ್ರಿಗೆ
ತಪ್ಪಿತಸ್ಥರಾಗಿದ್ರೋ ಅದು ಮುಗೀಲಿ.
ಪ್ರೈವೇಟ್
ಮಾತಾಡ್ಬೇಕು?
ಕೂತ್ಕೊಳ್ಳಿ.
ನಾನ್ ನಿಮ್ ಬಗ್ಗೆ ವೈಯಕ್ತಿಕವಾಗಿ ನಾನು ಹೇಳ್ತಾ ಇಲ್ಲ, ವೈಯಕ್ತಿಕವಾಗಿ ನಾನು
ಗನ್ಮ್ಯಾನ್ಗಳನ್ನ
ಆಯ್ತು,
ಟೀಕೆ ಮಾಡ್ತಾ ಇಲ್ಲ.
ತಗೊಂಡ್ ಬರೋದಕ್ಕೆ ಯಾರು ಅಧಿಕಾರ
ಅದೇ ನೀವು ಅವ್ರಿಗೆ ಯಾಕೆ
ಅದು
ಕೊಟ್ಟಿದ್ದಾರೆ?
ಕೇಳ್ತೀರಿ ಇವ್ರೆ?
ತಪ್ಪಂತೇಳಿ ಹೇಳಿ ನಾವೇನ್ ಹೇಳಿದ್ವಾ?
ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಅವ್ರಿಗೆ ನೀವೇನ್ ಕೇಳ್ತೀರಿ?
ನಾವ್ ಹೇಳಿದ್ವಾ ಅದನ್ನ?
ಅರೆ
ಅಲ್ಲ, ಯಾರು ಅಧಿಕಾರ
ನಾವು ಸರಿ ಅಂತ ಹೇಳಿದ್ವಾ?
ನೀವು ಕೂತ್ಕೊಳ್ಳಿ ಈಗ.
ಕೊಟ್ಟಿದ್ದಾರೆ? ಇವಾಗ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಕೊಲೆಯಾಗಿದ್ದಾನೆ, ಗನ್ಮ್ಯಾನ್ ಕೊಲೆ ಮಾಡಿದ್ದಾನೆ.
ಆಯ್ತು, ಜನ ರೆಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆ ಕೊಲೆ ಮಾಡಿದಾಗ ಆ ಗನ್ಮ್ಯಾನ್ ಯಾರು ಇಟ್ಕೊಂಡಿದ್ದಾರೆ?
ಅಲ್ಲ
ಆಯ್ತು, ಮತ್ತೆ ತನಿಖೆ ಆಗ್ತದೆ, ಮತ್ತೆ ನೋಡುವ ಅದನ್ನು.
ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ?
ಸದಸ್ಯರೇ, ಮಾನ್ಯ
ಈಗ ಇದನ್ನೆಲ್ಲ ಸುಮ್ಮನೆ ಯಾಕೆ
ಅಧ್ಯಕ್ಷರೇ, ಅಲ್ಲಲ್ಲ,
ಜನಾರ್ದನ್ ಅಣ್ಣನವ್ರೆ, ಅಲ್ಲ ನಾನು
ಮಾತಾಡ್ತೀರಿ ನೀವು?
ನಾನು ಕ್ಲೋಸ್ ಮಾಡ್ತೀನಿ.
ಕೇಳ್ತೀನಿ,
ಅಧ್ಯಕ್ಷರೇ, ಆ ಸಂಸ್ಕೃತಿ
ಅಲ್ಲ,
ನಾನು ಅದನ್ನ ತಪ್ಪು ಒಪ್ಪೋ ಬಗ್ಗೆ ಹೋಗ್ತಾ
ಯಾರು ಪ್ರಾರಂಭ ಮಾಡಿದ್ದು?
ಆಯ್ತು, ಪ್ಲೀಸ್ ಸಿಟ್ ಡೌನ್.
ಇಲ್ಲ.
ಆ ಸಂಸ್ಕೃತಿ ಯಾರು ಪ್ರಾರಂಭ ಮಾಡಿದ್ದು?
ಅಧ್ಯಕ್ಷರೇ,
ಆಯ್ತು ಆಯ್ತು, ಅದು ಮತ್ತೆ ನೋಡುವ.
2008ರಲ್ಲಿ ಹಿಂದೆ ಮುಂದೆ
ನಾಗೇಂದ್ರ ಫಿನಿಶ್ ಮಾಡಿ,
ನಂದು ಅಷ್ಟೇ
ಬ್ಲಾಕ್ ಕಲರ್ ಸುಮೋ ಬರ್ತಾ
ಅಧ್ಯಕ್ಷರೇ, ಒಂದು ನಿಮಿಷ.
ಒಂದೇ ಕಳಕಳಿ,
ಇತ್ತು, 5-6 ಟಾಟಾ ಸುಮೋ
ನಾಗೆ ಫಿನಿಶ್
ಅಲ್ಲಲ್ಲ,
ಬರ್ತಾ ಇತ್ತು
ಮಾಡಿ.
ನಂದು ಒಂದೇ ಕಳಕಳಿ.
ವಿಧಾನಸೌಧ ಒಳಗಡೆಗೆ.
ಅಲ್ಲ, ನಾನು ಒಂದು
ನಾನು ಅವ್ರು
ಆ ಸಂಸ್ಕೃತಿ
ಕ್ಲಾರಿಫಿಕೇಶನ್ ಕೊಟ್ಟು
ಯಾರೋ
ನೀವು
ಯಾರು ಪ್ರಾರಂಭ ಮಾಡಿದ್ದು?
ಮಾಡಿದ್ದನ್ನ ಸರಿ ಅಂತ ಹೇಳಿ ಹೇಳ್ತಾ ಇಲ್ಲ.
ಆಯ್ತು, ಅವ್ರಿಗೆ ಯಾಕೆ ನೀವು ರಿಪ್ಲೈ ಕೊಡ್ತೀರಿ?
ಅಲ್ಲ ಅಧ್ಯಕ್ಷರೇ, ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಟು ನಾನು ಕೊಡ್ತೀನಿ.
ನಾನು ನಮ್ಮ ಪಕ್ಷದ ಮೇಲೆ, ನಮ್ಮ ಸರ್ಕಾರದ ಮೇಲೆ
ಬೇರೆ ರೆಡಿ, ನೀವು ಮಾತಾಡಿ, ಯಾಕೆ ಸುಮ್ಮನೆ ಮತ್ತೆ ಮತ್ತೆ ಮಾತಾಡ್ತೀರಿ?
ಅಲ್ಲ, ಒಂದೇ ಕ್ಲಾರಿಫಿಕೇಶನ್, ಒಂದ್ ನಿಮಿಷ
ಗಂಭೀರವಾದಂತ ಒಂದು ಆಪಾದನೆ ಮಾಡಿದ್ದಾರೆ.
ಓಕೆ
ಅಧ್ಯಕ್ಷರೇ.
ಅವರು ಇಲ್ಲಿ ಇಲ್ಲ,
ಇವತ್ತು
ಆಯ್ತು, ಮುಂದಕ್ಕೆ ಹೋಗ್ಲಿ,
ಈ ಸರ್ಕಾರ ಕೊಲೆಗಡಕ ಸರ್ಕಾರ, ಇಲ್ಲ
ಅಧ್ಯಕ್ಷರೇ, ಇವತ್ತು ಶ್ರೀರಾಮುಲು ಅವರು
ಮುಂದಕ್ಕೆ ಹೋಗ್ಲಿ.
ನಮ್ಮ ನಮ್ಮ ಈ ಸರ್ಕಾರ ಯಾರಿಗೂ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂತ ವಿಚಾರವನ್ನು ಹೇಳಿದಾರಲ್ಲ
ಇವತ್ತು ಅಲ್ಲ ಪಾತಾಳದಲ್ಲಿದ್ರು ಕೂಡ ಹುಡುಕಿ ಹುಡುಕಿ ಬರ್ತೀನಿ ಅಂತ ಹೇಳಿ ಅವರು. ಅಲ್ಲಲ್ಲ,
ಆಯ್ತು,
ಯಾರಿಗಾರ ಒಬ್ರಿಗೆ ಅವಕಾಶ ಕೊಡಿ.
ಅಲ್ಲ, ನಾನು
ಏ ಸುಮ್ಮನೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ. ಅವರ ಸರಿಪಡಿಸು
ಏನು ಬಿಡ್ರಿ,
ಅಲ್ಲ,
ಅಧ್ಯಕ್ಷರೇ,
ಬಿಟ್ಟು ಬೆಂಕಿ ಹಾಕಿ ಬೇಕಂತ
ಇದೆಂತದ್ ಇದು ನಿಮ್ದು?
ನನಗೆ ಅವಕಾಶ ಕೊಟ್ಟಿದ್ರೆ
ನಾನು
ನಿಮ್ಗೆ ಇದು.
ನಾನು ಮಾತಾಡ್ಬಿಡ್ತೇನೆ.
ಒಂದೇ ಒಂದು ಕ್ಲಾರಿಫಿಕೇಶನ್, ಒಂದೇ ಕ್ಲಾರಿಫಿಕೇಶನ್,
ಮಾನ್ಯ
ಆಯ್ತಾ, ಸಮಯ ಕೂತ್ಕೊಳ್ಳಿ,
ಸಭಾಧ್ಯಕ್ಷರೇ, ಈಗ ಅವ್ರು ಮಾತಾಡಿ ಮುಗಿದಿದೆ.
ಅಲ್ಲ, ಒಂದೇ ಕ್ಲಾರಿಫಿಕೇಶನ್
ಕೂತ್ಕೊಳ್ಳಿ ರೆಡ್ಡಿ
ಅವ್ರು ಮಾತಾಡ ನೀವು
ನಾನು ಹೇಳೋಣ
ಅವರೇ,
ಯಾಕೆ ಕ್ಲಾರಿಫಿಕೇಶನ್ ಕೊಡಕ್ಕೀಗ?
ಅಧ್ಯಕ್ಷರೇ,
ರೆಡ್ಡಿ ಅವ್ರು ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವ್ರು ಹೇಳಿ ಮುಗಿಸ್ಲಿ,
ಒಂದೇ ಒಂದು
ಆಯ್ತು
ಮುಗಿಸ್ಲಿ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್,
ಕೂತ್ಕೊಳ್ಳಿ ನೀವು
ಅವ್ರು ಹೇಳಿ ಮುಗಿಸ್ಲಿ.
ಅವ್ರು
ರೆಡ್ಡಿ ಅವರೇ.
ನಾನು ಒಂದೇ ಕ್ಲಾರಿಫಿಕೇಶನ್ ಅಲ್ಲ, ನಾಗೇಂದ್ರ ಅವ್ರು
ನೀವು ಮಾತಾಡಾಗಿದೆ, ಅವ್ರು ಕೊಡಿ ಅವ್ರಿಗೆ.
ಸುಮ್ಮನೆ ಇಲ್ಲಿ ಅವರು ಇದು ಮಾಡಿದ್ರೆ ನಿಮ್ಮ ಇಲ್ಲಿ ಬೇರೆ.
ಹೇಳ್ದಾಗಿದೆ, ಒಂದೇ ಕ್ಲಾರಿಫಿಕೇಶನ್ ಅಧ್ಯಕ್ಷರೇ. ಶ್ರೀರಾಮುಲು ಅವರು ಪಾತಾಳದಲ್ಲಿದ್ರು ಕೂಡ ಭರತ್ ರೆಡ್ಡಿ ಅವರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿಲ್ಲ. ವಿಡಿಯೋ ಇದೆ, ಪ್ಲೇ ಮಾಡ್ತೀನಿ.
ಆಯ್ತು, ಮತ್ತೆ ನೋಡುವ, ಇಲ್ಲಿ ಚರ್ಚೆ ಮಾಡ್ರೆ ಆಗ್ತಾ ಇದ್ದಾನೆಲ್ಲ, ಏನ್ ಮಾತಾಡ್ತೀರಿ
ಅಲ್ಲಲ್ಲ, ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ.
ಅಲ್ಲ, ಹೊಡಿತೀನಿ ಹೊಡಿತೀನಿ
ನೀವು?
ಏನ್ ಹುಡುಕ್ತಾರೆ ಸ್ವಾಮಿ?
ಅನ್ನಕ್ಕೆ ಏನು?
ಪೊಲೀಸರು, ಸರ್ಕಾರ, ಅಲ್ಲ
ಎಲ್ಲಿ ಹುಡುಕ್ತಾರೆ? ಅವನು ಜೀವಂತ, ಅವನು ಅಲ್ಲ, ಅವನಿಗೆ
ವೇಟ್ ಒಂದ್ ಸೆಕೆಂಡ್ ನಾಗೇಂದ್ರ, ವೇಟ್.
ಅಲ್ಲ, ಒಂದ್ ನಿಮಿಷ ಹೇಳ್ತಾ
ಆಯ್ತಪ್ಪ,
ಎಷ್ಟು ಆಯುಷ್ಯದ ಅಷ್ಟು
ಇದ್ದೀನಿ.
ನೀವು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್
ಅಲ್ಲ,
ಬದುಕಿರ್ತಾನೆ ಅವನು, ಎಲ್ಲೋ ಇದ್ದೇ ಇರ್ತಾನೆ ಅವನು.
ನಾಗೇಂದ್ರ, ನಾಗೆ ಒಂದ್ ಸೆಕೆಂಡ್.
ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಿ ಭರತ್ ರೆಡ್ಡಿನ ಬಂಧನ ಮಾಡದೆ ಹೋದ ಪಕ್ಷದಲ್ಲಿ, ಯಾಕಂದ್ರೆ ಭರತ್ ರೆಡ್ಡಿ ಗನ್ಮ್ಯಾನ್ಗಳೇ ಕೊಲೆ ಮಾಡಿರೋ ಕಾರಣ ಭರತ್ ರೆಡ್ಡಿನ ಅರೆಸ್ಟ್ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ನಾನು ನಮ್ಮ ಅಧಿಕಾರ ಬಂದ ಮೇಲೆ ಎಲ್ಲಿ ಪಾತಾಳದಲ್ಲಿ ಬಚ್ಚಿದ್ರು ಕೂಡ ಹುಡುಕಿ ಹುಡುಕಿ ಇಟ್ಕೊಂಡು ಬರ್ತೀವಂತ ಅವ್ರು ಹೇಳಿರೋದು.
ಶ್ರೀನಿವಾಸ್
ಅಷ್ಟೇ ಆಗ್ಲಿ, ನೀನು ತಪ್ಪು ಮಾಹಿತಿ ಕೊಡ್ಬೇಡ.
ಕೂತ್ಕೊಳ್ಳಿ. ಶ್ರೀನಿವಾಸ್ ಕೂತ್ಕೊಳ್ಳಿ.
ಸದನಕ್ಕೆ ಶ್ರೀರಾಮುಲು ಅವ್ರ ಬಗ್ಗೆ ನೀನ್ ತಪ್ಪು ಮಾಹಿತಿ
ನಾನು ಸದಸ್ಯರಿಗೆ ನೋಡಿ,
ಆಯ್ತು, ಮುಗಿಸ್ಲಿ ಅವರು, ಮುಗಿಸ್ಲಿ ಅವ್ರು.
ಕೊಡ್ಲಿಕ್ಕೆ ಹೋಗ್ಬೇಡ.
ನೀವು ಶ್ರೀರಾಮುಲು ಅವರ ಬಗ್ಗೆ ನಾನು
ನೀನ್ ವಾಲ್ಮೀಕಿ ಬ್ಯಾನರ್ನ ಹಿಂಗ ಹರಿದ್ರು ಅಂತ ಹೇಳ್ತಾ ಇದೆಯಲ್ಲ, ಶ್ರೀರಾಮುಲು ವಾಲ್ಮೀಕಿ ನಾಯಕ ಕರ್ನಾಟಕ ರಾಜ್ಯದಲ್ಲಿ ಶ್ರೀರಾಮುಲು ಮುಂದೆ ನಿನ್ನ ಜೀವನದಲ್ಲಿ ನೀನ್ 100 ಜನ್ಮ ಎತ್ತಿದ್ರು ಕೂಡ ಶ್ರೀರಾಮುಲು ಮುಂದೆ ನೀನ್ ಬರೋದೇ ಇಲ್ಲ.
ನಾಗೇಂದ್ರ ಮುಗಿಸ್ಲಿ ಅವರು. ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಪ್ಪ.
ನೀನ್ ಶ್ರೀರಾಮುಲು ಕಾಲ್ ಧೂಳು ಕೂಡ ನೀನ್ ಸಮಾನ ಅಲ್ಲ ನೀನು.
ಜನ ರೆಡ್ಡಿ ಕೂತ್ಕೊಳ್ಳಿ ನೀವು. ರೆಡ್ಡಿ ಅವರೇ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಅಲ್ಲ, ನೀನು ಶ್ರೀರಾಮುಲು ಕಾಲ್ ಧೂಳು ಕೂಡ ನೀನ್ ಸಮಾನ ಆಗಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ನೀವು.
ಅದೇ ರಾಮುಲು ಬಿಟ್ಟು ಬಂದು ನಾನು 30,000
ಆಯ್ತು,
ಏ, ಒಂದ್ಸಲ ನೀನೇನೋ ಗೆದ್ದಿದ್ದಿ, ಅದ್ರ
ಸೋಲ್ಸಿದ್ದೀನಿ ನಾನು. ವೈಯಕ್ತಿಕ
ನಾಗೇಂದ್ರ
ಬಗ್ಗೆ ನೀನ್ ಯಾಕೆ ಮಾಡ್ತಾ ಇದ್ದಿ? ನಾಳೆ ನೀನ್ ಗೆಲ್ತಿ ಬಾ ನೀನು.
ಕೂತ್ಕೊಳ್ಳಿ.
ಅಲ್ಲ, ನಾಳೆ ನೀನ್ ಬಾ ನೀನು.
ನೋಡಿ ನಾಗೇಂದ್ರ,
ನಾಳೆ ನಾನ್ ನೋಡ್ತೀನಿ 28 ಎಲೆಕ್ಷನ್ ನೀನ್ ಏನಾಗ್ತಿ ಅಂತ ನೀನ್ ನೋಡ್ತೀನಿ ನಾನು ಬಾ.
ನಾಗೇಂದ್ರ ಕೂತ್ಕೊಳ್ಳಿ. ಈಗ ಏನ್ರಿ ರೆಡ್ಡಿ, ಏನ್ರಿ what are you?
ಆಲ್ರೆಡಿ ಜನ ನೀನು ವಾಲ್ಮೀಕಿ ಹಗರಣದಲ್ಲಿ
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ ನಾವು.
ಈಗ
187 ಕೋಟಿ ತಿಂದು ಇವತ್ತು ನೀನು ಅಲ್ಲ 187 ಕೋಟಿ
ಈ ಕಾಂಗ್ರೆಸ್ ಪಕ್ಷ ಸ್ವೀಕಾರ ಮಾಡುತ್ತೆ. ಈ ಕಾಂಗ್ರೆಸ್ ಪಕ್ಷ ನಾನು
ನಾಗೇಂದ್ರ ಅವರೇ,
ವಾಲ್ಮೀಕಿ ಹೆಸರಲ್ಲಿ
ನಾನು
ನೀವು ಉಂಟಲ್ಲ
ಲೂಟಿ ಮಾಡಿರೋನು ನೀನು.
ಇವತ್ತು 15ಕ್ಕೆ 15 ಅಂತ
ನಿಮ್ಮದು, ನೀವು
ಅಲ್ಲ,
ನಾನು ಗೆಲ್ತೀನಿ ನಾವು.
ಕೂತ್ಕೊಳ್ಳಿಯಪ್ಪ, ಏನ್ ಮಾತಾಡ್ತೀರಿ ನೀವು?
187 ಕೋಟಿ ವಾಲ್ಮೀಕಿ ಹೆಸರಲ್ಲಿ ಹಣ ಲೂಟಿ
ನಾಗೇಂದ್ರ ಅವರೇ,
87 ಕೋಟಿ
ಮಾಡಿರೋ
ಆಯ್ತಪ್ಪ, ಕೂತ್ಕೊಳ್ಳಿ ಅವ್ರೆ.
87 ಕೋಟಿ ಕೂಡ ನಾವು
ಏನ್ ಮಾತಾಡ್ತೀನಿ ನೀನು ವಾಲ್ಮೀಕಿ ಬ್ಯಾನರ್ ಬಗ್ಗೆ ನೀನು?
ಆಯ್ತು, ಅವ್ರು ಸಮಾಧಾನ ಮಾಡಿವ್ರೆ. You go ಸಮಾಧಾನ ಮಾಡಿ ಅಲ್ಲಿ.
ಅಲ್ಲ,
ವೈಯಕ್ತಿಕವಾಗಿ ಅವ್ರು ಕರೆದ್ರು,
ನೀವು ಕೂತ್ಕೊಳ್ಳಿ ಅಲ್ಲ.
187 ಕೋಟಿ ಹಣ ಲೂಟಿ ಮಾಡಿರುವಂತ
ಅವ್ರು ಸದನಕ್ಕೆ ನಾವು
ಒಂದ್ ಸೆಕೆಂಡ್
ನೀನು
ಬೆಳಕು ಚೆಲ್ತಾ ಇದೀವಿ.
ನಾಗೇಂದ್ರ,
ನೀವು ವೈಯಕ್ತಿಕವಾಗಿ
ಶ್ರೀರಾಮನ ಬಗ್ಗೆ, ವಾಲ್ಮೀಕಿ ಬಗ್ಗೆ ಮಾತಾಡ್ತೀಯ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ
100 ಇದೆ, 100 ಹೇಳ್ಕೋಬಹುದು ನಾನು.
ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಶಿವಮೊಗ್ಗದಲ್ಲಿ ಒಬ್ಬನು
ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ, ಮಾತಾಡ್ಬೇಡಿಯಪ್ಪ.
ಅವರ ಮಾತಾಡಂಗಿಲ್ಲ,
ಸಾಯ್ತಾನೆ ಅಲ್ಲ, ವಾಲ್ಮೀಕಿ ಹಗರಣದಲ್ಲಿ
ಒಂದ್ ಸೆಕೆಂಡ್ ನಾಗೇಂದ್ರ, ನಾಗೇಂದ್ರ,
ಪ್ರಶ್ನೆ ಇಲ್ಲ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಮಾತಾಡ್ತೀನಿ ನಾನು.
ಏನಪ್ಪ, ಏನು ಇಶ್ಯೂ ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ,
ಕೂತ್ಕೊಳ್ಳಿ ನಾಗೇಂದ್ರ, ಕೂತ್ಕೊಳ್ಳಿ ನಾಗೇಂದ್ರ,
ಒಂದ್ ಮಾತನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಅಧ್ಯಕ್ಷರೇ, ಇದು ಯಾವ ನ್ಯಾಯ ಸರ್ ಇದು?
ಇಬ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ನಾನು
ಮೈಕ್ ಆಫ್ ಮಾಡಿ ಅಪ್ಪ ಅವ್ರು.
ನಾನು ಅವ್ರಿಗೆ
ಅಣ್ಣ, ನೀವು ಕೂತ್ಕೊಳ್ರಿ, ನಾನು
ನೀವು ಕೂತ್ಕೊಳ್ಳಿ.
ವೈಯಕ್ತಿಕ ಬಗ್ಗೆ ನಾನು ಹೋಗ್ತಾ ಇಲ್ಲ,
ಮಾತಾಡ್ತೀನಿ.
ಸಿಟ್
ವೈಯಕ್ತಿಕ ಟೀಕೆಗೆ ಹೋಗ್ತಾ ಇಲ್ಲ.
ಅಲ್ಲ, ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ
ಕೂತ್ಕೊಳ್ಳಿ ಅಂತ ಹೇಳ್ತೇನೆ ನಾನು.
ನನ್ನ ಪಕ್ಷದಿಂದ ನಾನು ಸಮರ್ಥನೆ ಮಾಡ್ಕೊಂತಾ
You sit down.
ಅಧ್ಯಕ್ಷ. ಅಲ್ಲ, ನಾನು ಕೊಡ್ತೀನಿ.
ಇದ್ದೀನಿ,
ನಾನು ಬರ್ತೇನೆ ಅಂತ ಕೂತ್ಕೊಳ್ಳಿ,
ಅವ್ರು
ನನ್ನ ಪಕ್ಷದಿಂದ ನಾನು
ಮಾತಾಡ್ಬೇಡಿ.
ಮಾತಾಡಿದ ಮೇಲೆ ಮತ್ತೆ ನನಗೂ ಮಾತಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು.
ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ, ನನ್ನ ಪಕ್ಷದ ಸದಸ್ಯರಿಗೆ ಸಮರ್ಥನೆ ಮಾಡ್ಕೊಂತಾ ಇದ್ದೀನಿ.
ಆಯ್ತಪ್ಪ, ಸರಿಪಡಿಸ್ತೀನಿ ಹೋಗಿ.
ಅದರಲ್ಲಿ ತಪ್ಪು ಯಾರು ಅಂತ ಹೇಳಿ ಪರೀಕ್ಷೆ ಮಾಡಿ.
ಅಲ್ಲಿ ಹೋಗಿ ಮಾತಾಡಪ್ಪ. ಕೂತ್ಕೊಳ್ಳಿ ಸಿಟ್ ಡೌನ್, ಕೂತ್ಕೊಳ್ಳಿ. ಈಗ ನೀವೀಗ ಕೂತ್ಕೊಳ್ಳಿ, ಯಾಕೆ ನೀವು ಮಾತಾಡ್ತೀರಿ?
187 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ
ನಾನು 187 ಕೋಟಿಯಲ್ಲಿ
ನಾಗೇಂದ್ರ ಕೂತ್ಕೊಳ್ಳಿ.
ಮಾಡಿರೋನು ಅವರು ವಾಲ್ಮೀಕಿ ಬಗ್ಗೆ ಮಾತಾಡ್ತಾನ?
187 ಕೋಟಿ ಕೂಡ ರಿಕವರಿ ಆಗಿದೆ.
ಸರಿ, ಅವನು
ಅದು ಎಲ್ಲಿಂದ ಹೋಗಿದೆ ಅಂತ ಹೇಳಿ ನಿಮಗೂ ಗೊತ್ತದು.
ಅಲ್ಲ, 187 ಕೋಟಿ ಲೂಟಿ ಮಾಡಿರುವಂತವನು, 187 ಕೋಟಿ ಲೂಟಿ ಮಾಡಿರುವಂತವನು ಇವತ್ತು ನನ್ನ ಮೇಲೆ CBI ಕೇಸ್ಗಳು ಆಗೋದಕ್ಕೆಲ್ಲ ಕಾರಣ ಆಗಿರುವಂತವನು ಇವತ್ತೇನ್ ಮಾತಾಡ್ತಾನೆ?
ಜನಾರ್ದನ್ ರೆಡ್ಡಿ ಅವರು ಕೂತ್ಕೊಳ್ಳಿ. ನೋಡಿಯಪ್ಪ, ಒಂದ್ ಸೆಕೆಂಡ್ ನೋಡಿ Nagendra ಅವರೇ ಕೂತ್ಕೊಳ್ಳಿ. ನೋಡಿ ನೋಡಿ ಜನಾರ್ದನ್ ಅವ್ರು ಕೂತ್ಕೊಳ್ಳಿ. ಈಗ
ಅಲ್ಲ, ಅವನು ಭರತ್ ರೆಡ್ಡಿನ ಸಮರ್ಥಿಸ್ಕೊಡೋದಕ್ಕೆ ನೀನು ಇವತ್ತು ಮಾತಾಡ್ತೀಯ
ಒಂದ್ ಸೆಕೆಂಡ್ ಅಪ್ಪ, ಒಂದ್ ಸೆಕೆಂಡ್.
ಭರತ್ ರೆಡ್ಡಿ ಬಗ್ಗೆ ನಾನು ಹೊಗಳಿದ್ದೀನ?
ಅಲ್ಲಿ ಹೋಗಿ ಸಮಾಧಾನ ಮಾಡಿಬಿಟ್ಟು ನೀ ಇಲ್ಲಿ ಯಾಕೆ ಮಾತಾಡ್ತದೆ?
ನಾನು ಭರತ್ ರೆಡ್ಡಿ ಅಲ್ಲ ಇಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಇದು.
You made keep quiet. Nagendra,
Bharat Reddy ಅಲ್ಲ ಇಲ್ಲಿ, ಭರತ್
ಅದೇ ಪ್ರೈವೇಟ್ ಗನ್ಮ್ಯಾನ್ಗಳು
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ರೆಡ್ಡಿ ಅಲ್ಲ. ನಮ್ಮ
ಇಟ್ಕೊಂಡು ಮನೆಗಳ
ಅವ್ರು ಸಮಾಧಾನ ಮಾಡಿ ಅಲ್ಲಿ ಹೋಗಿ.
ಸರ್ಕಾರದ ಮೇಲೆ ತಾವು ಗಂಭೀರವಾದಂತ ಆಪಾದನೆ ಮಾಡಿದ್ದೀರಿ ನೀವು
ಮೇಲೆ ಬಂದು ಗುಂಡು ದಾಳಿ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿದ್ರೆ
ಸುರೇಶ್ ಅವ್ರು ಕೂತ್ಕೊಳ್ಳಿ.
ನಮ್ಮ
ನಿನಗೆ
ಸುರೇಶ್,
ಸರ್ಕಾರದ ಮೇಲೆ.
ಕಾಂಗ್ರೆಸ್ ಪಕ್ಷನ?
ನನಗೆ ಭರತ್ ರೆಡ್ಡಿ ಅಂದ್ರೆ ನನ್ನ ತಮ್ಮ ಅಲ್ಲ, ಅಣ್ಣ ಅಲ್ಲ, ಅವ್ನು ನಮ್ಮ
ನಾಗೇಂದ್ರ, ನಾಗೇಂದ್ರ, ಜನಾರ್ದನ್ ರೆಡ್ಡಿ ಅವರೇ, ಜನ ನೋಡಿ, ಒಂದ್ ಸೆಕೆಂಡ್,
ಅಲ್ಲ, ಇಂಥವ್ರಿಗೆ ನೀನು ಸಮರ್ಥನೆ ಮಾಡ್ತೀರಿ
ಮಾತಾಡಕ್ ಹೋಗ್ಬೇಡಿ, ಅಲ್ಲಿ ಮಾತಾಡ್ರಿ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ? ಅಲ್ಲ
ನಾನು ನಾನು
ಅಲ್ಲ, ಒಂದ್ ಸೆಕೆಂಡ್
ನಾನು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು
ಶಾಂತ ರೀತಿಯಿಂದ
ಆಯ್ತು, ನೀವು
ಮಾತಾಡ್ತಾ ಇಲ್ಲ.
ನಾನು
ಕೂತ್ಕೊಳ್ಳಿ ಈಗ.
ನಾನು
ಹೇಳಿದ್ದೀನಿ, ನಾನು ಶಾಂತ
ನೀವು
ಯಾವತ್ತೂ ಕೂಡ ಇಲ್ಲಿ
ರೀತಿಯಿಂದ ಅವ್ರಿಗೆ
ಕೂತ್ಕೊಳ್ಳಿ.
ಪಾರ್ಟಿನೇ ತಗೊಂಡ್ ಬರಬೇಡ ನೀನು.
ಆಯ್ತು, ಒಂದ್ ಸೆಕೆಂಡ್.
ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ಅಂದ್ರೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಹಾಕಿ ಪ್ರೈವೇಟ್ ಗನ್ಮೆನ್ಗಳಿಂದ ಫೈರಿಂಗ್ ಮಾಡಿ ನಿಮ್ಮ ಕಾರ್ಯಕರ್ತನೇ ಸತ್ತಿದ್ರು ಕೂಡ ನೀನ್ ಸಮರ್ಥನೆ ಮಾಡ್ಕೊಂತೀಯ ಅಂತಂದ್ರೆ
ನೀವು ಕೂತ್ಕೊಳ್ಳಿ ಈಗ, ಒಂದ್ ಸೆಕೆಂಡ್. ಮಾತಾಡ್ಬೇಡಿ ಈಗ, ಕೂತ್ಕೊಳ್ಳಿ. ಮೈಕ್ ಆಫ್ ಮಾಡಿ ಅಲ್ಲಿ, ಮಾತಾಡ್ಬೇಡಿ. ಆಯ್ತು, ನೀವೀಗ
ನಾನ್ ಸಮರ್ಥನೆ ಮಾಡ.
ಏನರ್ಥ? ಯಾವ ಸಂದೇಶ?
ಈಗ ನಾನು ಹೇಳಿ ಕೇಳಿ. ಅಲ್ಲಿ ಸಿಕ್ ಕೂತ್ಕೊ.